ಟಿ ಎ ಸರ್ವಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ.
ರಾಷ್ಟ್ರ ಪ್ರಶಸ್ತಿ ವಿಜೇತರಾದಂಥ ಚಲನಚಿತ್ರ ನಾಯಕ ನಟಿಯಾದಂಥ ಶ್ರೀಮತಿ ತಾರಾ ಅವರು ಬರ್ತಿದ್ದಾರೆ. ಅವರಿಗೆ ಚಪ್ಪಾಳೆ ಮೂಲಕ ಅವರು ಒಂದು ವೇದಿಕೆ ಮೇಲೆ ಬರ್ಕೊಂಡ.
48 ಲಕ್ಷ ನೋಡಿದ್ದಾರೆ. ಅವರಿಗೆ ತಾಯಿ ಬನಶಂಕರಿ ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ. ಫ್ರೀಯಾಗಿ ಅವರು ಪ್ರಚಾರ ಮಾಡಿದ್ದು. ಸ್ವಾಮೀಜಿಯವರಿಂದ ಗೌರವ ಸಮರ್ಪಣೆ.
ಅವರ ಹುಡುಗ ಅವ್ರ ಮಗನ ಮದುವೆ ಬಗ್ಗೆನೂ ಹೇಳಿದ್ರು. ಆದ್ರೆ ಬಸವರಾಜುರವರೇ ಸ್ವತಃ ತನ್ನ ಮಗನ ಮದುವೆಯನ್ನ ಇಲ್ಲೇ ಸಾಮೂಹಿಕ.
ಈ ನಮ್ಮ ಕಾರ್ಯಕ್ರಮಕ್ಕೆ ರಾಷ್ಟ್ರ ಪ್ರಶಸ್ತಿ ವಿಜೇತರಾದಂಥ ಚಲನಚಿತ್ರ ನಾಯಕ ನಟಿಯಾದಂಥ ಶ್ರೀಮತಿ ತಾರಾ ಅವರು ಬರ್ತಿದ್ದಾರೆ. ಅವರಿಗೆ ಚಪ್ಪಾಳೆ ಮೂಲಕ ಅವರು ಒಂದು ವೇದಿಕೆ ಮೇಲೆ ಬರ್ಕೊಂಡ ಅವಕಾಶ ಮಾಡಿಕೊಡೋಣ ಅವರಿಗೆ. ಶ್ರೀಮತಿ ತಾರಾ ಅವರು ಚಲನಚಿತ್ರ ಖ್ಯಾತ ನಾಯಕ ನಟಿ, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು. ಅದೇ ರೀತಿಯಾಗಿ ಈ ಸಾಮೂಹಿಕ ವಿವಾಹ ವೇದಿಕೆ ಕಾರ್ಯಕ್ರಮಕ್ಕೆ ಬಿಬಿಎಂಪಿಯ ನಿಕಟಪೂರ್ವ ಸದಸ್ಯರಾದಂಥ ವೆಂಕಟೇಶ್ ಬಂದಿರೋ ಸಂಗತಿ ವೆಂಕಟೇಶ್ ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
पद्मे स्थितां पद्मवर्णां तामिहोपह्वये श्रियम्। चन्द्रां प्रभासां यशसा ज्वलन्तीं श्रियं लोके देवजुष्टामुदाराम्। तां पद्मिनीमीं शरणमहं प्रपद्ये लक्ष्मीर्मे नश्यतां प्राणिने। आदित्यवर्णे तपसोऽभिजातो वनस्पतिस्तव वृक्षोऽथ बिल्वः। तस्य फलाकाम्यार्थसिद्धये पुत्रपौत्रधनं धान्यं हस्त्यश्वादिगवेरथम्।
ಬನ್ನಿ ಸರ್.
ಏ ಪಾಪ ಚಂದ್ರ, ನೀನೇನು ಹೇಳ್ಬೇಡ, ಐನೂರು ಹೇಳ್ತಾ ಪಾಪ. ಪಾಪ ಬರ್ರಿ ಬರ್ರಿ. ರವಿ, ಕಳ್ಸಪ್ಪ ಎಲ್ಲರನ್ನು.
धनं वसुः धनमिन्द्रो बृहस्पतिर्वरुणं धनमश्नुते। वैनतेय सोमं पिब सोमं पिब वृद्धः। सोमं धनस्य सोमिनो मह्यं ददाति सोमिनः।
ಲೈಟ್ ಯಾಕೆ ಮಾಡ್ಬಿಟ್ರು?
न क्रोधो न मात्सर्यो न लोभो न प्रभामतिः।
ಹಾ? ಪರವಾಗಿಲ್ಲ, ಪರವಾಗಿಲ್ಲ.
भवन्ति कृतपुण्यानां भद्राणां श्रीसूक्तं जपेत् सदा। चन्द्राभां लक्ष्मीमीशानां
ವಿಡಿಯೋ, ವಿಡಿಯೋ ಇದು.
श्रियमीश्वरीं चन्द्रसूर्याग्निसङ्काशां श्रीमहालक्ष्मीमुपास्महे। वर्षन्तु ते विभावरिदिवो अभ्रस्य विद्युतः। गोमन्तु सर्वबीजान्यवब्रह्मद्विषो जहि। पद्ममाङ्गल्ययुक्तां लक्ष्मीं क्षीरसमुद्रराजतनयां श्रीरङ्गधामेश्वरीं दासीभूतसमस्तदेववनितां लोकैकदीपाङ्कुरां श्रीमन्मन्दकटाक्षलब्धविभवद्ब्रह्मेन्द्रगङ्गाधरां त्वां त्रैलोक्यकुटुम्बिनीं सरसिजां वन्दे मुकुन्दप्रियां। सिद्धलक्ष्मीर्मोक्षलक्ष्मीर्जयलक्ष्मीः सरस्वती श्रीर्लक्ष्मीर्वरलक्ष्मीश्च प्रसन्ना मम सर्वदा।
ಮಾಂಗಲ್ಯ ಕೊಟ್ಟಿರೋರೆಲ್ಲ ಹೊರಗಡೆ ಬನ್ನಿ. ಯಾರು ಅಲ್ಲಿರೋ ಬೇಡ, ಎಲ್ಲ ಕೊಟ್ರಲ್ಲ, ಕೊಟ್ಟವ್ರು ದಯವಿಟ್ಟು ಎಲ್ಲ ಹೊರಗಡೆ ಬನ್ನಿ.
ಬನ್ರಿ ಎಲ್ಲ ಈ ಕಡೆ ಬರ್ರಿ.
ಬರ್ಬೇಕು. ಮಾಂಗಲ್ಯ ಎಲ್ರಿಗೂ ತಲುಪಿದೆ ಅಂತ ನಾವು ಚೆಕ್ ಮಾಡ್ತೀವಿ. ಸ್ವಲ್ಪ ಈ ಕಡೆ ಬನ್ನಿ, ಕೊಟ್ಟಿರೋರೆಲ್ಲ ಬನ್ನಿ, ಹೊರಗಡೆ ಬಂದ್ಬಿಡಿ. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಅವ್ರಿಗೆ ಜಾಗ ಬಿಡಿ. ಚೆಕ್ ಆಯ್ತಲ್ಲ, ಕ್ಲಿಯರ್ ಆಯ್ತಾ ಮೇಡಮ್? ಒಂದ್ ನಿಮಿಷ, ಈ ಕಡೆ ಬಂದ್ಬಿಡಿ. ಕೊಟ್ಟವರು ಇಲಾಖೆ ಅಧಿಕಾರಿಗಳಿಗೆ ಧನ್ಯವಾದಗಳು. ಈಗ ನೋಡಿ, ನಮ್ಮ ಅರ್ಚಕರು ಸೂಚನೆ ಕೊಡ್ತಾರೆ, ಸೂಚನೆ ಪಾಲಿಸಿ.
ವೈರೋಚನೀಂ ಕರ್ಮಫಲೇಷು ದುಷ್ಟಾಂ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ. ಸುತರಸಿ ತರಸೇ ನಮಃ. ಅಗ್ನೇ ಗೋಭ್ಯಸ್ತಮೈದೋ ನಿಷಿಕ್ತಂ ತವೇಂದ್ರ ವಿಷ್ಣೋರನುಸಂಚರೇಮ. ನಾಗಸ್ಯ ಪೃಷ್ಠಮಣಿ ಸಂವಸಾನೋ ವೈಷ್ಣವೇ ಲೋಕೈಹಮಾದಯಂತ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್.
ಓಂ ಶಾಂತಿ ಶಾಂತಿ ಶಾಂತಿ. ಮಾಂಗಲ್ಯ ಧಾರಣೆ ಮಾಡುವಾಗ 3 ಗಂಟೆ ಹಾಕಬೇಕು. ಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇಂಘ್ರಿಯುಗಂ ಸ್ಮರಾಮಿ. ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ. ಸುಲಗ್ನ ಸಾವಧಾನ, ಸುಮುಹೂರ್ತ ಸಾವಧಾನ, ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಸುಮುಹೂರ್ತಮಸ್ತು, ಸುಪ್ರತಿಷ್ಠಿತಮಸ್ತು, ಸುಮುಹೂರ್ತೋಸ್ತು. ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಸುಮಂಗಲೇ ವಧೂರಿಮಾಗಂ ಸಮೇತ ಪಶ್ಯತ ಸೌಭಾಗ್ಯವತಿ ತತ್ರಾಯಾಥಾಸ್ತಂ ವಿಪರೇತನ. ಅನಯೋರ್ದಂಪತ್ಯೋಃ ಅವಿಚ್ಛಿನ್ನ ಪ್ರೀತಿರಸ್ತು.
ನಿಮ್ದೇ ಸ್ವಲ್ಪ ಜಾಸ್ತಿ ಆಯ್ತಲ್ಲಪ್ಪ ಇಲ್ಲಿ.
ಸ್ವಲ್ಪ ಹಿಂದಕ್ಕೆ ಹೋಗ್ಬಿಡಿ ಹಂಗೆ.
ಈಗ ತಾನೇ ವೇದಿಕೆಗೆ ರಾಜ್ಯ ಧಾರ್ಮಿಕ ಪರಿಷತ್ತಿನ ಸದಸ್ಯರು ದ್ವಾರಕನಾಥ್ ಗುರುಗಳಾದಂಥ ಅವ್ರು ಕಳೆದ ಬಾರಿನೇ ಹೇಳಿದ್ರು, 25ನೇ ವರ್ಷಕ್ಕೆ ನಾನೇ ಬರ್ತೀನಿ, 25ನೇ ವರ್ಷಕ್ಕೆ ನಾನೇ ಬರ್ತೀನಿ, ಆಗಲೇಬೇಕು ಅಂತ ಹೇಳಿದ್ರು. ಅವರ ಒಂದು ಸಂಕಲ್ಪ ಇವತ್ತು 25ನೇ ವರ್ಷ ನೆರವೇರ್ತಾ ಇದೆ. ದ್ವಾರಕನಾಥ್ ಗುರೂಜಿಗಳಿಗೆ ವೇದಿಕೆ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಯನ್ನ, ಸ್ವಾಗತವನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ತಿನ ಸದಸ್ಯರು, ಸಾಯಿ ಗೋಲ್ಡ್ ಮಾಲೀಕರಾದಂಥ ಟಿ.ಎ. ಶರವಣ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ.
ಅದೇ ರೀತಿ ನಮ್ಮ ಆಂಜನಪ್ಪನವರು, ಸಮಾಜದ ಮುಖಂಡರಾದಂಥ ಆಂಜನಪ್ಪನವರು ಇದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಪದ್ಮನಾಭ ನಗರ.
ಅದಕ್ಕೆ ಕಾರಣಕರ್ತರು ನಮ್ಮ ಬಸವರಾಜಣ್ಣ ಅವರು ಮತ್ತು ಅವರ ಜೊತೆ ಇರುವ ಎಲ್ಲರೂ ಕೂಡ, ಶ್ರೀಮತಿ ಮಂಜುಳಾ ಬಸವರಾಜರವರು, ನಟರಾಜಣ್ಣ ಅವರು, ದಾಮೋದರ್ ನಾಯ್ಡುರವರು, ಮುತ್ತಪ್ಪನವರು, ನಾರಾಯಣ ಸ್ವಾಮಿರವರು, ಎಲ್ಲ ಬಂಧುಗಳು ಎಲ್ಲರೂ ಸೇರಿ ನಿಮ್ಮ ಮದುವೆನ ಇಲ್ಲಿ ಏರ್ಪಾಡು ಮಾಡಿದ್ದಾರೆ. ನಿಮಗೇನೋ ಭಾಗ್ಯ, ನಿಮ್ಮ ಪುಣ್ಯ ಅನಿಸುತ್ತೆ ಈ ಕ್ಷೇತ್ರದಲ್ಲಿ ಮದುವೆ ಆಗ್ತಿರೋದು. ಇಲ್ಲಿ ಬಸವಣ್ಣ ಎಲ್ಲರ ಮದುವೆ ಬಗ್ಗೆ ಹೇಳಿದ್ರು. ಅಲ್ಲಿ ಬೈಕ್ ಹಾಕೋರು ಆ ಹುಡುಗ ಅವ್ರ ಮಗನ ಮದುವೆ ಬಗ್ಗೆನೂ ಹೇಳಿದ್ರು. ಆದ್ರೆ ಬಸವರಾಜುರವರೇ ಸ್ವತಃ ತನ್ನ ಮಗನ ಮದುವೆಯನ್ನ ಇಲ್ಲೇ ಸಾಮೂಹಿಕ ಮದುವೆಗಳ ಜೊತೆಗೆ ಅವ್ರ ಮಗನ ಅವ್ರ ಸೊಸೆನ ದಾರಿ ಹಿಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಆ ವಿಷಯ ಹೇಳಿಲ್ಲ ಅವರು. ಆದ್ರಿಂದ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ, ಭಗವಂತ ಒಳ್ಳೆ ಜೀವನ ಕೊಡ್ಲಿ, ಮುಂದೆ ನೀವೆಲ್ಲರೂ ನಗ್ನಗ್ತಾ ಇರ್ಲಿ. ಹೊಸ ಜೀವನಕ್ಕೆ ಕಾಲಿಟ್ಟಿದ್ದೀರಿ, ಆ ಹೊಸ ಜೀವನ ನಿಮ್ಮೆಲ್ಲರನ್ನ ಕೈ ಹಿಡೀಲಿ ಅಂತ ಭಗವಂತ ತಾಯಿಯಲ್ಲಿ ಬೇಡ್ಕೊಳ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದ. ಶ್ರೀಮತಿ ಆಶಾ ಸತೀಶ್ ಅವರು, ಅವರ ತಂದೆ ಕನಕಪುರ ರಸ್ತೆಯಲ್ಲಿ ಗಬ್ಬಾಡಿ ಶಿವಣ್ಣ ಅವರಂತಾನೆ ಹೆಸರು. ನೋಡಪ್ಪ, ಲೈಟ್ ಆಫ್ ಆಯ್ತು. ಅಲ್ಲಿ ಯಾರು ತೊಂದರೆ ಕೊಡ್ಬೇಡಿ, ಅಡ್ಡ ಅಲ್ಲಿ ಬಿಡ್ರಿ ಅಲ್ಲಿ.
ಇಲ್ಲ ಇಲ್ಲ.
ಸಾಮೂಹಿಕ ವಿವಾಹ ಬನಶಂಕರಿ ತಾಯಿ ಸನ್ನಿಧಾನದಲ್ಲಿ ನಡೀತಾ ಇದೆ ಅಂತೇಳಿ ಇನ್ಸ್ಟಾಗ್ರಾಮ್ನಲ್ಲಿ ಪ್ರಚಾರ ಮಾಡಿದಂತ ಶ್ರೀಮತಿ ಸುತಿ ಮಂಜು ಅವರು 2.5 ಲಕ್ಷ, ಅಲ್ಲ ಸಾರಿ, 2.5 ಕೋಟಿ ಜನ ಈ ರಾಜ್ಯದಲ್ಲಿ ನೋಡಿದ್ದಾರೆ ಅವ್ರದ್ದು. ಅವ್ರ ಇನ್ಸ್ಟಾಗ್ರಾಮಲ್ಲಿ, ಟಿಕ್ ಟಾಕ್ ಅಲ್ಲಿ ಈ ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಮದುವೆ ಆಗ್ತದೆ ಅಂತೇಳಿ 2,48,000 ಜನ ಇಲ್ಲಿವರೆಗೂ ನೋಡಿದ್ದಾರೆ ಅದನ್ನು. 48 ಲಕ್ಷ, ಸಾರಿ, 48 ಲಕ್ಷ ನೋಡಿದ್ದಾರೆ. ಅವರಿಗೆ ತಾಯಿ ಬನಶಂಕರಿ ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ. ಫ್ರೀಯಾಗಿ ಅವರು ಪ್ರಚಾರ ಮಾಡಿದ್ದು. ಸ್ವಾಮೀಜಿಯವರಿಂದ ಗೌರವ ಸಮರ್ಪಣೆ. ಶ್ರುತಿ ಮಂಜು ಅವರು ಎಲ್ಲ ನೋಡಿರ್ಬೋದಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ? ನೋಡಿದೀನಿ ಅಂದವರೆಲ್ಲ ಕೈ ಎತ್ತಿ ನೋಡೋಣ. ಹಾ, ನೋಡಿ. ಜಯನಗರ ಕ್ಷೇತ್ರದ ಶಾಸಕರು, ನನ್ನ ಆತ್ಮೀಯ ಸ್ನೇಹಿತರಾದಂಥ ರಾಮಮೂರ್ತಿ ಅವರು ಹೊರಡಬೇಕಂತೆ, ಅವರು ಶುಭವನ್ನು ಹಾರೈಸಬೇಕು ಅಂತೇಳಿ ವಿನಂತಿ ಮಾಡ್ತೀನಿ.
ಶ್ರೀ ಪರಮ ಪೂಜ್ಯ ಶ್ರೀ ಶ್ರೀ ಸ್ವಾಮೀಜಿಯವರ ಪರಮಾನಂದಕ್ಕೆ ಸ್ಮರಣೆಯನ್ನು ಮಾಡ್ತಾ, ಬನಶಂಕರಿ ಸಾಮೂಹಿಕ ವಿವಾಹ ಹತ್ತಾರು ವರ್ಷಗಳಿಂದ ಎಚ್ ಬಸವರಾಜು ಮತ್ತು ಎಲ್ಲ ಸ್ನೇಹಿತರ ಕಾರ್ಯಕ್ರಮಕ್ಕೆ ಅನೇಕ ಏನೇ ತೊಂದರೆ ಇದ್ರೂ ಕೂಡ ವಿವಾಹ ಮಹೋತ್ಸವವನ್ನು ಅಚ್ಚುಕಟ್ಟಾಗಿ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಇವತ್ತು ಬಸವರಾಜ್ ಅವರು.